ಮಂಗಳೂರಿನಲ್ಲಿ ಎಂತ ಸೆಕೆ ಮಾರಾಯ್ರೆ, ಕುಡ್ಲಡು ಎಂಚಿನ ಸೆಕೆ ಮಾರ್ರೆ. ಸಿಕ್ಕಾಪಟ್ಟೆ ಬಿಸಿಲಿದೆ, ಕಂಡಾಪಟ್ಟೆ ದೊಂಬುಂಡು. ಬಿಸಿಲಿಗೆ ಹೊರಗಡೆ ಕಾಲಿಡೋದಕ್ಕೂ ಆಗ್ತಿಲ್ಲ. ದೊಂಬುಗು ಕಾರ್ ಪಿದೈ ದೀಯರನೇ ಆವೊಂದಿಜ್ಜಿ. ತಣ್ಣಗೆ ನೀರು ತಲೆ ಮೇಲೆ ಸುರಿಯೋಣ ಅಂತನ್ಸುತ್ತೆ. ಚೌಲಿ ನೀರು ತರೆಕು ಮೈತೋನುಗ ಪಂದಾಪುಂಡು. ಹೀಗೆ ಆದರೆ ಮುಂದೆ ಏನು ಅವಸ್ಥೆ? ಇಂಚನೆ ಆಂಡ ನನದುಂಬು ದಾದ ಅವಸ್ಥೆ? ಮಳೆ ಬಂದಿದ್ರೆ ಭೂಮಿ ತಂಪಾಗ್ತಿತ್ತು. ಬರ್ಸ ಬೈದುಂಡ ಭೂಮಿ ಸಂಪಾತು. ಆದಷ್ಟು ನೀರು ಕುಡಿಯಬೇಕು. ಆಯ್ನಾತ್ ನೀರು ಪರೋಡು. ಹಕ್ಕಿಗಳಿಗೆ ನೀರು ಇಡಬೇಕು. ಪಕ್ಕಿಲೆಗ್ ನೀರು ದೀವೋಡು. ನಮ್ಮ ಮನೆಯ ಸುತ್ತಮುತ್ತ ಗಿಡ ನೆಡಬೇಕು. ನಮ್ಮ ಇಲ್ಲದ ಸುತ್ತಮುತ್ತ ದೈ ನಡೋಡು. ನಾವು ಪರಿಸರವನ್ನು ರಕ್ಷಿಸಿದರೆ ಅದು ನಮ್ಮನ್ನು ರಕ್ಷಿಸುತ್ತದೆ. ನಮ್ಮ ಪರಿಸರನು ರಕ್ಷಣೆ ಮಲ್ತಂಡ ಅವು ನಮ್ಮನ್ನು ರಕ್ಷಣೆ ಮಲ್ಪುಂಡು. ಪದಗಳ ಅರ್ಥ Kannada, Tulu. ಮಂಗಳೂರಿನಲ್ಲಿ, ಕುಡ್ಲಡು, ಎಂತ, ಎಂಚಿನ. ಮಾರೈರೆ, ಮಾರ್ರೆ, ಸಿಕ್ಕಾಪಟ್ಟೆ, ಕಂಡಾಪಟ್ಟೆ, ಬಿಸಿಲು, ದೊಂಬು. ಇದೆ, ಉಂಡು, ಬಿಸಿಲಿಗೆ, ದೊಂಬುಗು, ಹೊರಗಡೆ, ಪಿದಯಿ.
ಕಾಲು ಕಾರು, ಇಡೋದಕ್ಕೂ ದೀಯೆರೆನೆ, ಆಗ್ತಿಲ್ಲ ಆವೊಂದಿಜ್ಜಿ. ತಣ್ಣಗೆ ಚೌಲಿ, ನೀರು ನೀರು, ತಲೆ ತರೆ. ಸುರಿಯೋಣ ಮೈತೊನುಗ ಅಂತನ್ಸುತ್ತೆ ಪಂದಾಪುಂಡು, ಹೀಗೆ ಇಂಚೆನೆ. ಆದ್ರೆ ಆಂಡ, ಮುಂದೆ ದುಂಬು, ಏನು ದಾದ. ಮಳೆ ಬರ್ಸ, ಬಂದಿದ್ರೆ ಬೈದುಂಡ, ಭೂಮಿ ಭೂಮಿ. ತಂಪಾತು ಸಂಪಾತು, ಆದಷ್ಟು ಆಯ್ನಾತು, ಕುಡಿಬೇಕು ಪರೊಡು. ಹಕ್ಕಿಗಳಿಗೆ ಪಕ್ಕಿಲೆಗ್ ಇಡಬೇಕು ದೀವೊಡು, ಮನೆಯ ಇಲ್ಲದ. ಗಿಡ ದೈ, ನೆಡಬೇಕು ನಡೊಡು, ನಾವು ನಮ. ಪರಿಸರವನ್ನು ಪರಿಸರೋನು ರಕ್ಷಿಸಿದರೆ ರಕ್ಷಣೆ ಮಲ್ತಂಡ ಅದು ಅವು. ನಮ್ಮನ್ನು ನಮನು ರಕ್ಷಿಸುತ್ತದೆ ರಕ್ಷಣೆ ಮಲ್ಪುಂಡು.